ನಮ್ಮೂರ ಜಾತ್ರೆಗೆ ಬಂದು ಹೋಗ ಜಾಣ, ಒಂದು ದಿನದ ಮಟ್ಟಿಗೆ ನಿಂದು ಹೋಗ, ಒಂದು ದಿನದ ಮಟ್ಟಿಗೆ ನಿಂದು ಹೋಗ. ನಮ್ಮೂರ ಜಾತ್ರೆಗೆ ಬಂದು ಹೋಗ ಜಾಣ, ಒಂದು ದಿನದ ಮಟ್ಟಿಗೆ ನಿಂದು ಹೋಗ, ಒಂದು ದಿನದ ಮಟ್ಟಿಗೆ ನಿಂದು ಹೋಗ. ಜೋಡು ಬಂಡಿಯ ಹೂಡಿ ಗಂಡ ಮಕ್ಕಳ ಕೂಡಿ ಹುಟ್ಟೂರ ನೆಂಟರ ಜೊತೆಗೂಡಿ. ಜೋಡು ಬಂಡಿಯ ಹೂಡಿ ಗಂಡ ಮಕ್ಕಳ ಕೂಡಿ ಹುಟ್ಟೂರ ನೆಂಟರ ಜೊತೆಗೂಡಿ. ಹುಟ್ಟೂರ ಸೇರಿ ಹೆತ್ತವರನ್ನು ಕಾಣೋ, ಹುಟ್ಟೂರ ಸೇರಿ ಹೆತ್ತವರನ್ನು ಕಾಣೋ, ಮುತ್ತೈದ ಮುಖವ ನೋಡು ಬಾರ. ನಮ್ಮೂರ ಜಾತ್ರೆಗೆ ಬಂದು ಹೋಗ ಜಾಣ, ಒಂದು ದಿನದ ಮಟ್ಟಿಗೆ ನಿಂದು ಹೋಗ, ಒಂದು ದಿನದ ಮಟ್ಟಿಗೆ ನಿಂದು ಹೋಗ. ಅಡ್ಡ ಪಲ್ಲಕ್ಕಿ ಏರಿ ಮನೆಗೆ ಮಡ್ಲಕ್ಕಿ ಕೋರಿ ವಾರ ಸುತ್ತಾಡುತ್ತಾಳೆ ಮಹತಾಯಿ. ಅಡ್ಡ ಪಲ್ಲಕ್ಕಿ ಏರಿ ಮನೆಗೆ ಮಡ್ಲಕ್ಕಿ ಕೋರಿ ವಾರ ಸುತ್ತಾಡುತ್ತಾಳೆ ಮಹತಾಯಿ. ಮುತ್ತೈದೆಯರು ಬಂದು ಮುತ್ತಿನ ಆರತಿ ತಂದು, ಮುತ್ತೈದೆಯರು ಬಂದು ಮುತ್ತಿನ ಆರತಿ ತಂದು, ಮಂಗಳಗೀತೆ ಹಾಡಿ ಬೆಳಗ್ಯಾರೆ. ನಮ್ಮೂರ ಜಾತ್ರೆಗೆ ಬಂದು ಹೋಗ ಜಾಣ, ಒಂದು ದಿನದ ಮಟ್ಟಿಗೆ ನಿಂದು ಹೋಗ, ಒಂದು ದಿನದ ಮಟ್ಟಿಗೆ ನಿಂದು ಹೋಗ. ತಾಯಿ ಕಳ್ಸವು ಚೆನ್ನ, ಮ್ಯಾಳ ಕುಣಿಯೋದು ಚೆನ್ನ, ಡೊಳ್ಳು ಕುಣಿತಾವೆ ಬಲು ಚೆನ್ನ. ತಾಯಿ ಕಳಸವು ಚೆನ್ನ, ಮೇಳ ಕುಣಿಯೋದು ಚೆನ್ನ, ಡೊಳ್ಳು ಕುಣಿತಾವೆ ಬಲು ಚೆನ್ನ. ದ್ಯಾವ್ರು ಮೆರೆಯೋದು ಚೆನ್ನ, ಡೊಳ್ಳು ಕುಣಿಯೋದು ಚೆನ್ನ, ದ್ಯಾವ್ರು ಮೆರೆಯೋದು ಚೆನ್ನ, ಡೊಳ್ಳು ಕುಣಿಯೋದು ಚೆನ್ನ, ನಮ್ಮೂರ ಜಾತ್ರೆಯ ಮನಕಾನಂದ. ನಮ್ಮೂರ ಜಾತ್ರೆಗೆ ಬಂದು ಹೋಗ ಜಾಣ, ಒಂದು ದಿನದ ಮಟ್ಟಿಗೆ.